ತಮ್ಮ, ಈಗ ಮನ್ಯಾಗ ಹ್ಯಾಣ್ತಿ ಕೂತು ಗಂಡನ ಇಚ್ಛೆ ಪೂರ್ಣ ಮಾಡ್ತಾಳ.
ಹಾ ಹಾ. ಹೆಂಗ? ಹೌದೌದ್ರಿ.
ಆತನೆಲ್ಲ ಪಬ್ಲಿಕ್ದಾಗ ಹೇಳಕ್ ಬರ್ತದನ್ರಿ?
ಹಂಗ ಹಂಗ.
ಚಲೋ ಇದ್ದ ಗಂಡಂದನ ಸುದ್ದ ಮಾಡ್ತಾಳ ಇಲಕ್ಕಿ, ಒಪ್ಕೊಂಡು ಎಲ್ಲ ಇಚ್ಛೆ ಪೂರ್ಣ ಮಾಡ್ತಾಳ.
ಹಾ ಹಾ ಮಾಡ್ತಾಳು. ಏ ಹುಚ್ಚಗಂಡ್ರ ಸೇವಾ ಮಾಡ್ಯಾಳ.
ಹುಚ್ಚ ಗಂಡನ ಮೆಟ್ಟಿಗೆ ಹಚ್ಚಿದಾಕಿದಾಳಕ್ಕಿ. ಹೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪಾರೆ ಬಾದೋರ ಹರಿದ ಸಾ, ಬಪ್ಪಾರೆ ಬಾದೋರ ಹರಿ.
ಹರಿದಾಸ ನಾ ಕೇಳಿದಲ್ಲ ನೇರಲೇಲ ಬಾಬಾರೆ ಬಹಾದೂರ ಹರಿದಾಸ, ಬಾಬಾರೆ ಬಹಾದೂರ ಹರಿದಾಸ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪಾರೆ ಬಾದೋರ ಹರಿದ ಸಾ, ಬಪ್ಪಾರೆ ಬಾದೋರ ಹರಿ.
ಏನ ಕೇಳಿದಲ್ಲ ನೇರಲೇಲ ಬಾಬಾರೆ ಬಹಾದೂರ ಹರಿದಾಸ, ಬಾಬಾರೆ ಬಹಾದೂರ ಹರಿದಾಸ.
ರೇಣುಕನ ಮೊದಲಿನ ನಾಮಕರಣೇನು, ಏಳ ಮಕ್ಕಳು ಹುಟ್ಟ್ಯಾವ ಇದು ಗುರತೇನು. ರೇಣುಕನ ಮೊದಲೇನು ನಾಮಕರಣೇನು, ಏಳ ಮಕ್ಕಳು ಹುಟ್ಟ್ಯಾವ ಇದು ಗುರತೆ. ಏ ತಿಳಿದಾರ ಹೇಳೋ ತಿಳಿಲಿಕ್ಕ ಇಲ್ಲ, ತಿಳಿದಾರ ಹೇಳೋ ತಿಳಿಲಿಕ್ಕ, ಸುಳ್ಳ ಸದೇನೆ ಮಾಡುವುದಲ್ಲ.
ನಾ ಕೇಳಿದಲ್ಲ ನೇರಲೇಲ ಬಾಬಾರೆ ಬಹಾದೂರ ಹರಿದಾಸ, ಬಾಬಾರೆ ಬಹಾದೂರ ಹರಿದಾಸ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಹುಡುಗಿ ಕೇಳಿದೆಲ್ಲ ಹುಡುಗ ಹೇಳಲಿಲ್ಲ. ಬಪ್ಪಾರೆ ಬಾದೋರ ಹರಿದ ಸ ಆ ಆ ಬಪ್ಪಾರೆ ಬಾದೋರ ಹರಿ. ಸ್ವಂಡೈತಿ ಆನೀದು ಕಣ್ಣೈತಿ ಗೋಗೆ, ಕಿವಿ ಐತಿ ಕಾತೇದು ಗೋಣ ಒಂಟೇದು. ಸ್ವಂಡೈತಿ ಆನೇದು ಕಣ್ಣೈತಿ ಗೋಗೆ, ಕಿವಿ ಐತಿ ಕಾತೇದು ಗೋಣ ಒಂಟೆ. ಏ ಶರೀರ ಮನುಷ್ಯಂದು ತಮ್ಮ ಕಾಲ ಕ್ವಾಣೆಂದು, ಶರೀರ ಮನುಷ್ಯಂದು ತಮ್ಮ ಕಾಲ ಕ್ವಾಣೆಂದು, ಯಾವ ಪ್ರಾಣಿ ಭೂಮಿಯ ಮ್ಯಾಲ.
ಬಪ್ಪರೆ ಬಹಾದೂರ ಹರಿದಾಸ.
ನಾ ಕೇಳಿದೆಲ್ಲ ದೈವದವ್ರು ಏನು ಹೇಳ್ತಾರೋ?
ಹಾ, ಏನ್ ಹೇಳ್ತಾರು?
ಒಮ್ಮೆ ಮೊಳಕಾಲು ಊರಿ ಡಪ್ಪು ಬಡಿ ಅಂತ ಹೇಳ್ತಾರ ಅವರು.
ಹಾ.
ಮೊಳಕಾಲು ಯಾವಾಗ ಊರುದ್ರಿ?
ಯಾವಾಗ?
ಅದನ್ನಟ್ಟು ಹೇಳೇ ಬಿಡುನು. ಮೊಳಕಾಲು ಊರಿದಾಗ ಜಗ ಹುಟ್ಟೈತಿ ಗೊತ್ತಿಲ್ಲ ನಿಮಗಿನ? ಅದನ್ನಟ್ಟು ಹೇಳಬೇಕಾ ಎಲ್ಲರ ಮುಂದೆ?
ಹಾ.
ತಮ್ಮ, ಅದು ಬಿಡ್ರಿ ಬಿಡು.
ಹಾ, ಹೆಂಗ?
ನೋಡು, ಮೊಳಕಾಲ ಊರ್ಬೇಕಾದ್ರೆ ಹೆಂಗ?
ಹೆಂಗ?
ಈಗ ಎರಡು ಕುದುರೆಗಳಾಗ್ಲಿ ಹೆಂಗ ರೇಸಿಗೆ ಬಿಟ್ಟಿರ್ತಾರ.
ಹಾ, ಹಂಗ.
ರೇಸಿಗೆ ಬಿಟ್ಟಿರ್ತಾರು.
ಹೌದ್ ಹೌದ್ರಿ.
ರೇಸಿಗೆ ಬಿಟ್ಟಾಗ ಜರ್ ಕರ್ತ ಅದ್ರೊಳಗೆ ಒಂದು ಮೊಳಕಾಲ ಊರ್ಲಾಯ್ತಂದ್ರೆ ಏನತ್ತಾರು?
ಹಾ. ಏನತ್ತಾರು?
ಇದ್ರ ದಗದ ಮುಗದೈತಿ, ಇದಕ್ಕೆ ಚಿಪ್ಪಾಡಿ ಒಗದ ದಾಂಡಿ ಕಟ್ರಿ ಅಂತ ಹೇಳ್ತಾರ.
ಹಾ, ಹೇಳ್ತಾರು.
ಅವನ ಮುಂದೆ ಮೊಳಕಾಲ ಊರು ನಾನು ದಗದ ಮುಗ್ದೈತಿ ಅನ್ಸ್ಕೋಲೇನು? ನೀ ಲಾಕ ಕೊಡ್ತಾನಂದ್ರ ಮೊಳಕಾಲ ನಾವು ಊರಕ್ಕೆ ಅಲ್ಲ.
ಹಾ ಹಾ.
ಮೊಳಕಾಲ ಊರಕ್ಕೆ ನಾ ಮನಸ್ಸು ಮಾಡ್ರ ಮೊಳಕಾಲ ಊರ್ಸಕ್ಕೆ ಊರಕ್ಕೆ ಅಲ್ಲ.
ಹಾ.
ಮನಸ್ಸು ಮಾಡ್ರ ಮೊಳಕಾಲ ಊರ್ಸಕ್ಕೆ.
ಊರ್ಸಕಿ.
ಇಟ್ರ ಮ್ಯಾಗ ನೀವ ತಿಳ್ಕೊರಿಯಪ್ಪ ಇನ್ನು.
ಹಾ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಾದೋರ ಹರಿದ ಸಾ, ಬಪ್ಪರೆ ಬಾದೋರ ಹರಿ.
ಏನ ಕೇಳಿದಲ್ಲ ನೀ ಹೇಳಲಿಲ್ಲ, ಅಪ್ಪನೇ ಬಹಾದೂರ ಹರಿದಾಸ, ಅಪ್ಪನೇ ಬಹಾದೂರ ಹರಿದಾಸ.
ಸೀತಾಗಾಗಿ ಸೇತು ಕಟ್ಟಿ ರಾವಣಗಾದಾರೋ ಭೇಟ್ ಕಟ್ಟಿದ ಗೌಂಡ್ಯ ಯಾವ ಹೇಳೋ ಮನ ಮೋಟೆ.
ರಾವಣಗಾದರ ಭೇಟೆಯ
ಮಂಗಳೂರು ನನ್ನ ವತನ, ಮೋಹನದಾಸ ಕವಿ ರತನ, ಮಂದಮತಿ ವಿದ್ಯಾಶ್ರೀ ಮಾಡ್ಯಾಳೋ ಜತನ. ಮಂಗಳೂರು ನನ್ನ ವತನ, ಮೋಹನದಾಸ ಕವಿ ಮಂದಮತಿ ವಿದ್ಯಾಶ್ರೀ ಮಾಡ್ಯಾಳೋ ಏ ಹುಟ್ಟಿ ಬಂದ ಕರೆವ ಮೇರೆ ನಿಷ್ಠಾವಂತನ ಮಗನಾಗಿ, ಹುಟ್ಟಿ ಬಂದ ಕರೆವ ಮೇರೆ ನಿಷ್ಠಾವಂತನ ಮಗನಾಗಿ, ಬಂದ ಕಷ್ಟ ಎಲ್ಲ ಆಯ್ತವ ಬೈಲ.
ಜತನ. ಹೇಳು ಮಗನಾಗಿ ಬಾಳು, ಹೇಳು ಮಗನಾಗಿ ಬಾಳು. ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಅಪ್ಪನೇ ಬಹಾದೂರ ಹರಿದಾಸ, ಅಪ್ಪನೇ ಬಹಾದೂರ ಹರಿದಾಸ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಾದೋರ ಹರಿದ ಸಾ, ಬಪ್ಪರೆ ಬಾದೋರ ಹರಿ.
ಏ ಕಾಲ
ಏ ಪರದೇಸಿ ತಲೆ ಕೆಟ್ಟ ಪರದೇಸಿ, ನಿನಗ್ಯಾವ ಕಲಿಸಾನೋ ಹೇ ಸೇ, ನಿನಗ್ಯಾವ ಕಲಿಸಾನೋ ಹೇಸಿ.
ಅದಕ್ಕೆ ತಮ್ಮ
ಹಾ ಹಾ.
ಅವರೊಂದು ಮಾತು ಕೇಳಿದ್ರು.
ಏನ್ ಕೇಳತ್ತಾರು?
ನಮ್ಮ ಯಾವ ಬಾಳಿಗೆರೆ ಅಪ್ಪನ ವಸ್ತಾದ್ರು
ಹಾ ಹಾ.
ಹೇಮರೆಡ್ಡಿ ಮಲ್ಲಮ್ಮನೊಂದು ಪದ್ಯ ಮಾಡಿದ್ರು.
ಹಾ ಹಾ, ಮಾಡ್ಯಾರ್ಲ.
ಹುಚ್ಚ ಗಂಡನ ಇಚ್ಛೆ ಪೂರೈಸಿದೆಮ್ಮ, ಹೌದಾ ನೀನೇ ಮಲ್ಲಮ್ಮ.
ಆಚಾಗಾರ್ತಿ. ಹಾ ಹಾ.
ಮಾತಿನೊಳಗೆ ಮಲು ಇಟ್ಟಾರು, ಅದು ನಿಮ್ಗೆ ತಿಳಿದಿಲ್ಲ ತಮ್ಮ.
ಹೆಂಗಿಟ್ಟಾರ ಅವ್ರ? ಹಾ ಹಾ.
ಈಗ ಮನ್ಯಾಗ ಹ್ಯಾಣ್ತಿ ಕೂತು ಗಂಡನ ಇಚ್ಛೆ ಪೂರ್ಣ ಮಾಡ್ತಾಳ.
ಹೆಂಗ? ಹೌದೌದ್ರಿ.
ಆತನೆಲ್ಲ ಪಬ್ಲಿಕ್ದಾಗ ಹೇಳಕ್ ಬರ್ತದನ್ರಿ?
ಹಂಗ ಹೆಂಗ?
ಚಲೋ ಇದ್ದ ಗಂಡಂದನ ಸುದ್ದ ಮಾಡ್ತಾಳ ಇಲ್ಲಕಿ, ಒಪ್ಕೊಂಡು ಎಲ್ಲ ಇಚ್ಛೆ ಪೂರ್ಣ ಮಾಡ್ತಾಳ.
ಹಾ ಹಾ, ಮಾಡ್ತಾಳು. ಏ ಹುಚ್ಚಗಂಡ್ರ ಸೇವಾ ಮಾಡ್ಯಾಳ.
ಹುಚ್ಚ ಗಂಡನ ಮೆಟ್ಟಿಗೆ ಹಚ್ಚಿದಾಕಿದಾಳಕಿ.
ಹಾ ಹಾ.
ಅನಾಂಟ್ಲೆ ಕಪ್ಪಣ ವಸ್ತದ್ರ ಇಟ್ಟಾರು.
ಹಾ ಹಾ, ಇಟ್ಟಾರ್ರಿ.
ಹುಚ್ಚ ಗಂಡನ ಇಚ್ಛೆ ಪೂರೈಸಿದೆ ಅಮ್ಮ.
ಆಚಾಗಾರ್ತಿ ಹೌದಾ ನೀನೇ ಮಲ್ಲಮ್ಮ?
ಈಗಿನ ದಿನಮಾನದೊಳಗ ಸುದ್ದುಳ ಗಂಡ್ರ ನೆಟ್ಟಗಿರೋದು ಬಿರಿ ಅದ.
ಹೌದೌದ್ರಿ. ಹಾ ಹಾ.
ಹುಚ್ಚ ಗಂಡ್ರ ಸಂಗಟ ಜನ್ಮ ತೆಗದಾರಂದ್ರ ಅವ್ರು ಎಂಥವ್ರು ಇರ್ಬೇಕು ಹೇಳ್ರಿ.
ಹಾ, ಇವ್ರು.
ಅದಕ್ಕೆ ಕವಿಗಳು ಅದಕ್ಕೆ ಅದನ್ನ ಹೋಲಿಸಿ ಇಟ್ಟಾರ.
ಹಾ, ಇವ್ ಗಂಡ ಹಾಡ ಹುಚ್ಚ ಹೆಂತಿನ ಆಗ್ತಾನ. ಇಲ್ಲೇ ಅದಲ್ಲ ಬಂದಾರಲ್ಲ.
ಅವಂಗೊಂದು ಮಾಡಿ ಕೊಡ್ಲೆ ನೋಡು, ಆಗ್ತಾನ ನಾನು ಹುಚ್ಚ ಇರ್ತೀನಿ. ಒಂದ ದಿವ್ಸನಾಗ ತಿಳ್ಕೊತಾನಂದ್ರ ಗೀಗಿ ಪದದ ಯಾವಾರ ನಿಮಗೆ ಹತ್ತಂಗಿಲ್ಲ.
ಹಾ ಹಾ.
ಕಂಟಿನ್ಯೂ ಬರೋಬ್ಬರಿ 3 ದಿವಸ ಹಾಡ್ಕಿದ.
ಮುಂದಿನ ವರ್ಷ ಒಂದು ವಾರ ಇಟ್ಟಾರ.
ಬೇಕಾದಂಗೆ ಇಟ್ಕೋರಿ ಯಪ್ಪ, ಬೇಕಾದಂಗೆ ಇಟ್ಟು.
ಹಾ.
ಯಾಕಂದ್ರ ಇದು ಇವತ್ತಿನ ಇವತ್ತು ತಾಬಡ್ ತೋಬಡ್ ತಿಳಿಯಂಗಿಲ್ಲ ಇದ್ರ.
ಹಾ ಹಾ. ಹಾ.
ಒಂದು 3 ದಿವಸ ಕಂಟಿನ್ಯೂ ಆದ್ರೆ ಇದು ಯಾರು ದೊಡ್ಡವರು ಯಾರು ಸಣ್ಣವರು ಅನ್ನುವಂಥದ್ದು ನಿಮಗೂ ತಿಳಿತೈತಿ.
ಹಾ ಹಾ. ಹಾ ಹಾ. ತಿಳಿತೈತಿ.
ಆಕಾರ ನಿರಾಕಾರ ರಾಮಾಯಣಿ ಮಹಾಭಾರತ ಯಾರ್ಯಾರು ಹೆಂಗೆ ಹೆಂಗಾತು ಏನೇನಾಯ್ತು ವಿಷಯ ಹಾಕೋತ ಬರ್ತಾವ.
ಹಾ. ಹಾ ಹಾ ಹಾ.
ಕಾಕ ನನಗೆ ತಿಳಿದಟ್ಟು ಹೇಳಿ, ನೀವು ಹೊಳೆ ಬಂದು ಬಂದು ಕೇಳ್ಕೊತ ನಿಂದ್ರಬೇಡ ನೀ.
ಹಾ ಹಾ.
ಅದೇ ರೀತಿಯಾಗಿ ಕಮಿಟಿಯವ್ರು ಹೇಳ್ಯಾರ, ನೀವು ಮಾತು ಕೊಟ್ಟು ಹೋಗ್ಬೇಕ್ರಿ.
ಬರ್ತೀವಲ್ಲ ಮತ್ತೆ ಬರಲ್ಲ ಇರ್ತೀವನ್ರಿ
ರೊಕ್ಕ ಕೊಡ್ತಂದ್ರ ಅವ್ರ
ರೊಕ್ಕ ಕೊಡತ್ತೀವ್ರಲ್ಲ,
ತಿಂಗಳಗಟ್ಟೆ ಹಾಡ್ತಾರ, ಅದಕ್ಕೇನೈತಿ?
ನೀವು ಫೋನ್ ಎತ್ರಿ, ಹಲೋ ಅನ್ರಿ, ತರಿಸ್ತೀವ್ರಿ.
ಹಾ.
ಯಪ್ಪ. ಬರೇ ಮಾತು ಕೊಟ್ಟು ಹೋಗತ್ತನ ಬ್ಯಾಡ್ರಿ, ಒಂದು ಮಾತು ಹೇಳ್ರಿ.
ಅಕ್ಕ ಇಲ್ಲಕ್ಕ, ಅಕ್ಕ ನಾ ಹೇಳ್ತ ಕೇಳ, 4 ಸಲ ಫೋನ್ ಹಚ್ಚಿನಿ.
ಹಾ ಹಾ ಹಾ
ದಯವಿಟ್ಟು ಅದನ್ನ ಹೇಳ್ಬಾರ್ದು ಬೇಡ. ಅದಕ್ಕೆ ದಯವಿಟ್ಟು ಮಾತು ಕೊಟ್ಟು ಹೋಗ್ರಿ. ಲಕ್ಷ್ಮೀ ಜಾತ್ರೆ ನೀವು ಬರಬೇಕಂತೇಳಿ ನಮ್ಗೆ ಕೊಟ್ಲಿವ್ರು ಎಲ್ಲರೂ ನಿರ್ಣಯ ಮಾಡ್ಯಾರ.
ಹೇಳಿಸ್ತಕ ಕೇಳ್ರಿ. ವಿದ್ಯಾಶ್ರೀಗೆ ಏನೋ ಕೂದಲಳಿ ಕೊಂಕ ಅಲ್ದ ಆಗಲ್ದಂಗ ಜಗತ್ತಿನೊಳಗೆ ಮಗಳು ಬೆಳಿಲಿ ಅಂತ ನಿಮ್ಮ ಆಶೀರ್ವಾದ ಇತ್ತಂದ್ರ ಬಂದ ಬರ್ತನ.
ಅಕ್ಕ ಕೊಟ್ಲಿವ್ರು ಎಲ್ಲರೂ ಆಶೀರ್ವಾದ ಐತಿ.
ಯಾರು ಚಪ್ಪಾಳಿಗಿನ ಬಡಿವರ್ಲ ಇಲ್ಲ.
ಹೇಳಂತೆ ಬಡದ್ರ ಅವರು.
ನಮ್ಮ ಸಿಂಧೂರವ್ರು ಯಾಕೆ ಸುಮ್ಮನೆ ಇತ್ತಾರಲ್ಲ, ಅವ್ರೇನು ಬಡಿಯಂಗೆ ಕಾಣಂಗಿಲ್ರಿ.
ಅವರು ಬಡ್ಲತ್ತಾರಕ್ಕ.
ಇನ್ನು ಹೊರಗೆ ಹೋದ್ ಬಡಿಯಂಗೆ ಕಾಣ್ತಾರ ಅವ್ರು.
ಇಲ್ರಿ, ಲಾಸ್ಟ್ ಮುಗಿಸ್ತೀರಿ ಈಗ.
ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಏ ದುಂಡಳಾಗಿ
ಏ ದುಂಡಳಾಗಿ ದುಡದೆ ಗಂಡನ ಮನೆಯಲ್ಲಿ, ಆ ಗೋಗಳ ಕಾದೆ ಗೋರಾರ್ಯಣದಲ್ಲಿ. ಏ ದುಂಡಳಾಗಿ ದುಡದೆ ಗಂಡನ ಗೋಗಳ ಕಾದೆ ಗೋರಾರ್ಯಣದಲ್ಲಿ. ತಾಯಿ ತಂದೆದೋ ಮಾಯ ಮಾಯದ ಭಕ್ತಳನ ಸೇದೆ ಅಮ್ಮ. ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದೆ ಅಮ್ಮ. ಏ ಅಚ್ಚ ಗರತಿ ಹೌದ ನೀನೇ ಮಲ್ಲಮ್ಮ. ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದ ಅಚ್ಚ ಗರತಿ ಹೌದ ನೀನೇ ಮಲ್ಲಮ್ಮ. ಹೊತ್ತಿದಂಬಲೆ ಉತ್ತಮ ಶಿವಗ ಎಡಿ ಮಾಡಿ ಬಡಿಸ್ಯಾಳ ಶರಣಿ.
ಮಲ್ಲಮ್ಮ ಹೇಮ ನೀನೇ ಮಲ್ಲಮ್ಮ ಹೇಮ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಏನೆಲ್ಲ ಹೇಳಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ಹೇಮರಡ್ಡಿ ನೀನೇ ಮಲ್ಲಮ್ಮ. ರೊಟ್ಟಿ ಸುತ್ತ.
ಏ ಆದಿಯಲ್ಲಿ ನೀ ಆದೆ ಎಲ್ಲಮ್ಮ. ಏ ಆಕಾರಕ್ಕ ಬಂದೆ ನೀನೇ ಮಲ್ಲಮ್ಮ. ಏ ಆದಿಯಲ್ಲಿ ನೀ ಆದೆ ಆಕಾರಕ್ಕ ಬಂದೆ ನೀನೇ ಮಲ್ಲ. ಸಾರಿ ಹೇಳತಾರ ಊರ ಬಾಳಿ ಕವಿ ಅಪ್ಪ ನನ್ನ ಗುರುಸಿದ್ದ.
ರಾಮ ಹೇಮ ನೀನೇ.
ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.